ರಿಟೈರ್ಡರ್ ಆನ್ ಮಾಡಿದ್ರೆ ನಮ್ಗೆ ಏನು ಘಾಟ್ ಸೆಕ್ಷನ್ ಅಲ್ಲಿ ಜಾಸ್ತಿ ಏನು ಬ್ರೇಕ್ ಹೊಡಿಲಿಕ್ಕಿಲ್ಲ, ಅದೇ ಕಂಟ್ರೋಲ್ ಮಾಡ್ತಾ.
ಓ ಸರ್,
ಹಿಂದೆ ಗಾಡಿ ನಿಂತ್ರೆ, ಬಸ್ ನಿಂತ್ರೆ ಅದ್ರ ಡ್ರೈವರ್ ಯಾರಂತ ಅದ್ರಲ್ಲಿ ನೋಡ್ಬೋದು, ಅಷ್ಟು ಕ್ಲಿಯರ್ ಕಾಣುತ್ತೆ.
ಓ ಅಲ್ವಾ
ಮತ್ತೆ ಎಲ್ಲ ನಿಮ್ದು ವಿಡಿಯೋಸ್ ನೋಡ್ತಾ ಇರ್ತೇನೆ, ತುಂಬಾ ನೋಡಿದ್ದೇನೆ, ಎಲ್ಲಾ ಗಾಡಿಯಲ್ಲಿ ನೋಡಿದ್ದೇನೆ.
Wow, thank you.
80ರಲ್ಲಿ ಹೋಗುವಾಗ ಕ್ರೂಸರ್ ಆನ್ ಮಾಡಿದ್ರೆ ಆಯ್ತು, ಅದು ಆನ್ ಮಾಡಿ ಎಕ್ಸಲೇಟರ್ ಮುಟ್ಲಿಕ್ಕೆ ಏನಿಲ್ಲ, ಏನ್ ಮುಟ್ಲಿಕ್ಕಿಲ್ಲ, ಕಾಲ್ ತೆಗೆದ್ರೆ ಆಯ್ತು, ಅದೇ ಹೋಗ್ತಾ ಇರುತ್ತೆ.
ಹಾ, ಓಕೆ, ಕಾಲ್ ತೆಗೆದ್ರೆ ಆಯ್ತು ಎಕ್ಸಲೇಟರ್ ಇಂದ.
ನಮ್ದು ಮಂಗಳೂರಿಂದ ಹೋಗ್ಬೇಕಂದ್ರೆ ಸಂಡೇ ಖುಷಿ ಆಗುತ್ತೆ ಡ್ಯೂಟಿ ಮಾಡ್ಲಿಕ್ಕೆ. ನಾನು 8 ವರ್ಷ ಆಯ್ತು, ನಂಗೆ ನೈಟೇ ಒಳ್ಳೇದು. ದಸರಾ ಟೈಮಲ್ಲಿ, ದೀಪಾವಳಿ ಟೈಮಲ್ಲಿ ಆವಾಗ ಕೇಳುದೇ ಬೇಡ. ನೆಲಮಂಗಲ ನಮ್ಗೆ ಪಾಸ್ ಆಗೋವರೆಗೆ ಟೆನ್ಷನ್.
ಸರ್, ನಮ್ಮ ಸೈಡಿಗೆ ರುದ್ರ ಫಸ್ಟ್ ಅಂತಾನೆ ಹೇಳ್ಬೋದು ಈ ಕಡೆಗೆ
ಹೌದು, ಮಂಗಳೂರು ಬೆಂಗಳೂರು ಮಣಿಪಾಲ್ ಫಸ್ಟ್, ಇದು ಫಸ್ಟ್ ಸ್ಲೀಪರ್ ಬಸ್ಸಿಗೆ ಹೋಗ್ಬೇಕಂತ ತುಂಬಾ ಮನಸ್ಸಿತ್ತು, ಹಾಗಾಗಿ ಸ್ಲೀಪರ್ ಬಸ್ ಸಿಕ್ಕಿದೆ ಅಂತ ಬಾರಿ ಖುಷಿ ನಂಗೆ.
ಫಸ್ಟ್ ಗಾಡಿ. ಓಕೆ
ಅದು ಗಾಡಿ ಅಂದ್ರೆ ಅದು BS3 BS4 BS6 okay, ತೊಂದ್ರೆ ಇಲ್ಲ.
okay
ಈಗ ಇದ್ರಲ್ಲಿ ಭಾರತ್ ಬೆಂಜ್ ಎಲ್ಲ ಓಕೆ, ಲೈಲ್ಯಾಂಡ್ ಅಲ್ಲಿ ಒಂದ್ ಸ್ವಲ್ಪ ಕಷ್ಟ ಆಗುತ್ತೆ.
okay.
ಗಾಡಿ ಸ್ಲೋ ಆದ್ರೆ ಗಾಡಿ ಹೈಗೇರೆ ಹಾಕ್ಬೇಕು.
ಹಾಯ್, ಹೆಲೋ, ನಮಸ್ತೆ, welcome back to the channel Madhan Manipal. ತುಂಬಾ ಜನರ ಒಂದು ನಿರೀಕ್ಷೆ ಇತ್ತು, ಸರ್ ಹೊಸ ಬಸ್ ಬಂದಿದೆ ಮಣಿಪಾಲ್ ಟು ಬ್ಯಾಂಗ್ಳೂರ್ ರೂಟಿಗೆ, ಆ ಒಂದು ಬಸ್ಸಿನ ಇನ್ಫಾರ್ಮೇಶನ್ ಅನ್ನು ಕೊಡಿ, ಆ ಬಸ್ಸಿನ ಒಳಗಡೆ ಯಾವ ತರ ಇದೆ ಅಂತ ತೋರಿಸಿ ಅಂತ ತುಂಬಾ ಜನ ಕೇಳ್ತಾ ಇದ್ರು. ಫೈನಲ್ ಆಗಿ ಈ ಬಸ್ಸಿಗೆ ನಾನು ಬಂದಿದ್ದೇನೆ. ಈ ಬಸ್ಸಲ್ಲಿ ಏನಿದೆ ಅಂತ ನಿಮ್ಗೆ ನಾನು ತೋರಿಸ್ತೇನೆ, ಬನ್ನಿ. ಈಗ ನಾನು ಕಾಲಿವೇನ ಬಸ್ಸಿನ ಒಳಗಡೆ ಇದ್ದೇನೆ, ನೋಡ್ಬೋದು ನೋಡಿ. ವಾವ್, ಈ ಬಸ್ಸಿನ ಒಂದು ಮೇನ್ ಏನಂತ ಹೇಳಿದ್ರೆ ನೋಡಿ, ಬ್ಲಾಂಕೆಟ್ ಯಾವ ತರ ಇದೆ ಅಂತ ಹೇಳಿದ್ರೆ ಸಖತ್ತಾಗಿದೆ. ಇಲ್ಲಿ ಮಲ್ಕೊಂಡ್ರೆ ಬ್ಯಾಂಗ್ಳೂರಲ್ಲೇ ಎಚ್ಚರ. ಯಾಕೆ ಹೇಳಿದ್ರೆ ಇದು ನನ್ನ ಅನುಭವ ಮತ್ತು ಈ ಬಸ್ಸಲ್ಲಿ ಹೋದಂತಹ ನನ್ನ ಒಂದು ಫ್ರೆಂಡಿನ ಅನುಭವ. ಅವ್ರು ಹೇಳ್ತಾ ಇದ್ರು ತುಂಬಾ ಚೆನ್ನಾಗಿದೆ, ತುಂಬಾ ಕಂಫರ್ಟ್ ಇದೆ ಅಂತ ಹೇಳಿದ್ರು. ನೋಡ್ಬೋದು ನೋಡಿ ಯಾವ ತರ ಇದೆ ಅಂತ ನೋಡಿ. ನಮ್ಮ ಈ ಸೈಡ್ ಅಲ್ಲಿ ಫಸ್ಟ್ ಬಸ್ ಅಂತಾನೆ ಹೇಳ್ಬೋದು ಈ ತರ ಬ್ಲಾಂಕೆಟ್ ಕೊಟ್ಟಿರುವಂತ ಬಸ್ ಅಂತ ಹೇಳಿದ್ರೆ. ಹಾಗೇನೆ ಪ್ರತಿಯೊಂದು ಸೀಟಿಗೆ ಸಹ ಬಿಸ್ಲೇರಿನವರದ್ದು ನೀರ್ ಕೊಡ್ತಾ ಇದ್ದಾರೆ. ಮತ್ತೆ ನೋಡ್ಬೋದು ನೋಡಿ, ಪಿಲ್ಲೋ ಇದೆ, ಕರ್ಟನ್ ಇದೆ, ಪ್ರವೇಶ ಇದೆ ನೋಡಿ, ಸಿಂಗಲ್. ಇವಾಗ ಇದು ಮೇನ್ ಆಗಿ ಏನಂತ ಹೇಳಿದ್ರೆ, ಇವಾಗ ನಾವು ಬ್ಯಾಂಗ್ಳೂರಿಗೆ ಹೋಗ್ತೇವೆ, ಟಿಕೆಟ್ ಇರುದಿಲ್ಲ, ಡಬಲ್ ಅಲ್ಲಿ ನಮ್ಗೆ ಸಿಗ್ತದೆ. ಆವಾಗ ಸೈಡ್ ಪಕ್ಕದಲ್ಲಿ ಯಾರೋ ಬೇರೆಯವರು ಇರ್ತಾರೆ, ಆವಾಗ ನಮ್ಗೆ ನೋಡಿ ಪ್ರವೇಶಿಗೆ ಬೇಕಾಗಿ ಇದೊಂದು ಕೊಟ್ಟಿದ್ದಾರೆ ನೋಡಿ. ಇದು ನಿಜವಾಗಿ ಒಳ್ಳೇದು. ಈ ಹಬ್ಬ ಸಂದರ್ಭದಲ್ಲೆಲ್ಲ ಬಸ್ ಫುಲ್ ಇರುತ್ತೆ. ಯಾಕೆ ಹೇಳಿದ್ರೆ ನಮ್ಗೆ ಒಂದೊಂದ್ಸಲಿ ಡಬಲ್ ಅಲ್ಲಿ ಸಿಗ್ತದೆ, ಇದು ಆವಾಗ ಡಬಲ್ ಅಲ್ಲಿ ಸಿಗ್ತದೆ, ಆವಾಗ ಇದೆಲ್ಲ ಯೂಸ್ ಆಗ್ತದೆ. ನೋಡ್ಬೋದು ನೋಡಿ, ನೋಡಿ ಯಾವ ತರ ಇದೆ ಅಂತ, ಸೂಪರ್ ಇದೆ. ಹಾಗೇನೆ ಲೈಟ್ ನೋಡ್ಬೋದು ನೋಡಿ, ವಾವ್, ಆಸಮ್ ಇದೆ. ತುಂಬಾನೇ ಖುಷಿ ಆಯ್ತು ನನ್ಗೆ ಈ ಬಸ್ಸಿನ ಒಳಗಡೆ ಬಂದು. ಫೈನಲ್ ಆಗಿ ತುಂಬಾ ಜನ ಕೇಳ್ತಾ ಇದ್ರು, ನೋಡುವ ಇವಾಗ ನಮ್ಮ ಈ ಬಸ್ಸಿನ ಒಂದು ಎಕ್ಸ್ಪೀರಿಯನ್ಸ್ ಚಾಲಕರಿದ್ದಾರೆ, ಅವ್ರ ಹತ್ರನೇ ನಿಮ್ಗೆ ನಾನು ಮಾಹಿತಿಯನ್ನು ಕೊಡ್ಲಿಕ್ಕಿದ್ದೇನೆ, ಬನ್ನಿ.
ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ ಸರ್. ಹಾ, ಚೆನ್ನಾಗಿದ್ದೇನೆ.
ಸರ್ ನಿಮ್ಮ ಹೆಸರು?
ನೌಫಲ್ ಅಂತ, ಕಿನ್ನಿಗೋಳಿ ಗುತ್ತಗಾಡ್.
ಊರೆಲ್ಲಿ ಸರ್ ನಿಮ್ದು? ಓಕೆ ಸರ್, ನೀವು ಬಸ್ ಫೀಲ್ಡಿಗೆ ಬಂದು ಎಷ್ಟು ವರ್ಷ ಆಯ್ತು?
ನಾನು 9 ವರ್ಷ ಆಯ್ತು.
9 ವರ್ಷ. ಸ್ಟಾರ್ಟಿಂಗ್ ಯಾವ್ದ್ರಲ್ಲಿದ್ರಿ ನೀವು?
ಭಾರತಿ ಭಾರತಿ ಟ್ರಾವೆಲ್ಸ್ ಅಲ್ಲಿ.
ಭಾರತಿ. ಓಕೆ ಸರ್, ನಿಮ್ದೊಂದು ಡ್ರೈವಿಂಗ್ ಜರ್ನಿ ಯಾವ ತರ ಸ್ಟಾರ್ಟ್ ಆಯ್ತು?
ನಾನು ಅಂದ್ರೆ ಫಸ್ಟಿಗೆ ಬಂದದ್ದೇ ಬಸ್ಸಿಗೇನೆ, ಡೈರೆಕ್ಟ್ ಡೈರೆಕ್ಟ್ ಬಂದದ್ದೇ ಬಸ್ಸಿಗೆ.
ಓಕೆ. ಹಾಂ,
ಎಕ್ಸ್ಪ್ರೆಸ್ ಲೋಕಲ್ ಬಸ್ಸಲ್ಲಿ ಎಲ್ಲಿದ್ದೆ.
ಓಕೆ, ಯಾವ ಬಸ್ಸಲ್ಲಿದ್ರಿ ಸರ್?
ಆಮೇಲೆ ಬಸ್ಸಲ್ಲಿ ಶಬರಿ, PTC, ಕೊಹಿನೂರಲ್ಲೆಲ್ಲಿದ್ದೆ.
ಓಕೆ. ಹಾಂ, ಓಕೆ. ಹಾಂ, ಓಕೆ.
ಆಮೇಲೆ ಸ್ಲೀಪರ್ ಗಾಡಿಗೆ ಬಂದೆ.
ಸ್ಟಾರ್ಟಿಂಗ್
ಸ್ಟಾರ್ಟಿಂಗ್ ಭಾರತಿಗೆ ಸ್ಲೀಪರ್ ಗಾಡಿಗೆ ಬಂದದ್ದು.
ಓಕೆ ಸರ್, ಯಾವ ರೂಟ್ ಭಾರತಿ ಅದು?
ನಾನು ಬೆಂಗಳೂರು ಟು ಮಣಿಪಾಲ್.
ಓಕೆ ಸರ್, ಹೇಗೆ ಆಯ್ತು ಸರ್ ನಿಮ್ಮ ಅನುಭವ ಹೇಗಿತ್ತು, ಮೊದಲನೇ ಅನುಭವ?
ಮೊದಲದ್ದು ಅಂದ್ರೆ ಸ್ಲೀಪರ್ ಬಸ್ಸಿಗೆ ಹೋಗ್ಬೇಕಂತ ತುಂಬಾ ಮನಸ್ಸಿತ್ತು.
ಓಕೆ,
ಹಾಗಾಗಿ ಸ್ಲೀಪರ್ ಬಸ್ ಸಿಕ್ಕಿದೆ ಅಂತ ಭಾರಿ ಖುಷಿ ನಂಗೆ.
ಖುಷಿಯಾಗಿತ್ತು.
ಆದ್ರೂ ಒಂದು 7-8 ವರ್ಷ ಭಾರತಿಯಲ್ಲಿ ಇದ್ದೆ, ಒಂದೇ ಕಂಪನಿಯಲ್ಲಿ,
ಓಕೆ, ಭಾರತಿಯಲ್ಲಿ ಅದರಲ್ಲಿ.
ಭಾರತಿ ಟ್ರಾವೆಲ್ಸ್ ಅಲ್ಲಿ ಇದ್ದೆ.
ಸರ್ ನಿಮಗೆ ಫಸ್ಟ್ ನಿಮ್ದೊಂದು ಆಸೆ ಇತ್ತು ಸ್ಲೀಪರ್ ಬಸ್ ಬಿಡಬೇಕು ಅಂತ, ಫೈನಲಿ ನಿಮ್ಗೆ ಸಿಕ್ತು. ಆ ದಿವಸ ಹೇಗಿತ್ತು ಸರ್ ಮೊದಲ ಅನುಭವ?
ಭಾರಿ ಭಾರಿ ಖುಷಿಯಾಗಿದೆ ನಂಗೆ. ಭಾರತಿ ಅಂದ್ರೆ ಹೊಸ ಫಸ್ಟ್ ಕೂತ್ಕೊಂಡದ್ದು ಭಾರತಿಯಲ್ಲಿ.
ಓಕೆ, ಹೊಸ ಬಸ್ ಇತ್ತದು?
ಹೊಸ BS4 ಇತ್ತು ಅವಾಗ.
ಓಕೆ
ಡೈರೆಕ್ಟ್ ಬಸ್ಸಿಗೇನೆ ಕೂತ್ಕೊಂಡಿದ್ದೇನೆ.
ಓಕೆ
ಆದ್ರೂ ಭಾರಿ ಖುಷಿಯಾಗಿದೆ ಸ್ಲೀಪರ್ ಬಸ್ ಸಿಕ್ಕಿದೆ ಅಂತ.
ಓಕೆ ಸರ್, ನಿಮ್ಗೆ ಭಯ ಆಯ್ತಾ ಫಸ್ಟಿಗೆ? ಅಂದ್ರೆ ಕಾಮನ್ ಭಯ ಆಗುದು.
ಭಯ ಏನಿಲ್ಲ, ಅಂದ್ರೆ ಹೊರಗಡೆಯಿಂದ ನೋಡುವಾಗ ದೊಡ್ಡ ಬಸ್ ಅಂತ ಕಾಣ್ತಾ ಇತ್ತು.
ಹಾ,
ಈಗ ಇದು ಹೇಗೆ ಇಷ್ಟು ದೊಡ್ಡ ಓಡಿಸುದು ಅಂತ ಗೊತ್ತಾಗ್ತಾ ಇರ್ಲಿಲ್ಲ.
ಓಕೆ ಓಕೆ
ಅದು 12 ಮೀಟರ್ ಗಾಡಿ ಇತ್ತು ಮುಂಚೆ ಇರುವಾಗ BS4 ಅಲ್ಲಿ.
ಓಕೆ, ಹೌದು, ಮುಂಚೆ ಎಲ್ಲ 12 ಮೀಟರ್ ಗಾಡಿ ಬರ್ತಿತ್ತು.
12 ಮೀಟರ್ 10 ಮೀಟರ್ ಇತ್ತು, ಈಗ 12 ಮೀಟರ್ ಬಂದಿದೆ.
ಓಕೆ,
ಇವಾಗ 13 ಮೀಟರ್ 5 ಬಂದಿದೆ.
ಹೌದು, 13.5 ಬಂದಿದೆ, ತುಂಬಾ ಲಾಂಗ್ ಚೆಸ್ಸಿ.
ಹೌದೌದು, ಲಾಂಗ್ ಅದು.
ಹೌದು ಸರ್, ಯಾವ ರೂಟಿಗೆ ನೀವು ನಿಮ್ಮ ಫಸ್ಟಿಗೆ ಓಡಿಸಿದಂತ ರೂಟ್ ಯಾವ್ದು ಸರ್ ನಿಮ್ಗೆ?
ಹೌದು. ನಾನು Mangaluru to Bangalore, Deralakatte, Mudipu, Melkar, ಬೀಸ್ರು, ಇದು ಮೆಲ್ಕಾರ್, ಕಲ್ಲಡ್ಕ, ಮಾಣಿ ಆ ರೂಟಲ್ಲಿದ್ದೆ ಬೆಂಗಳೂರಲ್ಲಿ.
Okay okay ಓಕೆ ಓಕೆ, ಆ ರೂಟಲ್ಲಿ ಇದ್ರಿ. ಓಕೆ, ನೀವು ಇವಾಗ ಫಸ್ಟಿಗೆ ನಿಮ್ಮ ಒಂದು ಬಸ್ ಅನ್ನು ನೀವು ತಕೊಂಡು ಹೋದ್ರಿ, ಘಾಟ್ ಸೆಕ್ಷನ್ ಫಸ್ಟ್ ನಿಮ್ಮ ಘಾಟ್ ಸೆಕ್ಷನ್ ಸರ್ ನಿಮ್ಗೆ ಹೇಗೆ ಆಯ್ತು ಸರ್ ಅಲ್ಲಿ ಘಾಟ್ ಸೆಕ್ಷನ್ ಬರುವಾಗ?
ಘಾಟ್ ಸೆಕ್ಷನ್ ಅಂದ್ರೆ ಹೋಗಿದ್ದೇನೆ ಮುಂಚೆ, TT ಅಲ್ಲೆಲ್ಲ ಹೋಗಿದ್ದೇನೆ.
ಓಕೆ
ಆದ್ರೂ ಬಸ್ಸಲ್ಲಿ ಫಸ್ಟ್ ಅಂದ್ರೆ ಸ್ವಲ್ಪ ಭಯ ಆಗುತ್ತೆ.
ಓಕೆ
ದೊಡ್ಡ ಗಾಡಿ, ಕಟ್ಟಿಂಗ್ ಎಲ್ಲ ಲಾಂಗ್ ಆಗಿ ತೆಗಿಬೇಕು.
ಓಕೆ,
ಫಸ್ಟ್ ಸ್ವಲ್ಪ ಭಯ ಆಗ್ತಾ ಇತ್ತು.
ಅಲ್ವಾ?
ಮತ್ತೆ ಒನ್ ಟ್ರಿಪ್ ಮತ್ತೆ ಅಷ್ಟೊಂದು ಗೊತ್ತಾಗ್ಲಿಲ್ಲ.
ಓಕೆ, ಹೌದು, ಅದು ಕಾಮನ್ ಸರ್.
ಹೌದು,
ಯಾಕೆ ಹೇಳಿದ್ರೆ ಅದು ನಿಮ್ಗಂತಲ್ಲ, ಪ್ರತಿಯೊಂದು ಡ್ರೈವರ್ನವರಿಗೆ ಸಹ ಫಸ್ಟಿಗೆ ಕೂರ್ಬೇಕಾದ್ರೆ ಸ್ವಲ್ಪ ಭಯ ಆಗುತ್ತೆ, ಆ ನಂತರ ಸೆಟ್ ಆಗುತ್ತೆ.
ಹೌದೌದು, ಭಯ ಆಗುತ್ತೆ. ಹೌದು ಹೌದು
ಮತ್ತೆ ಯಾವುದೇ ಗಾಡಿ ಆಗ್ಲಿ ಒಂದೆರಡು ಕಿಲೋಮೀಟರ್ ಮತ್ತೆ ಆ ಗಾಡಿಯ ಎಲ್ಲ ನಮ್ಗೆ ಗೊತ್ತಾಗ್ತದೆ, ಹೇಗೆ ಇದೆ, ಯಾವ ತರ ಓಡಿಸ್ಬೋದು, ಯಾವ ತರ ಓಡಿಸಿದ್ರೆ ಗ್ರಿಪ್ ಆಗುತ್ತೆ, ಎಲ್ಲ ಗೊತ್ತಾಗುತ್ತೆ.
ಹೌದೌದು, ಗೊತ್ತಾಗತ್ತೆ ಗೊತ್ತಾಗತ್ತೆ.
ಓಕೆ ಸರ್, ಮತ್ತೆ ನಿಮ್ದೊಂದು ಫೇವ್ರೇಟ್ ಆದಂತಹ ಗಾಡಿ ಯಾವ್ದು ಸರ್? ಇವಾಗ ತುಂಬಾ ಗಾಡಿ ಇದೆ ಕಂಪ್ನಿದು, ನಿಮ್ಗೆ ಒಂದು ನಿಮ್ಮ ಅನುಭವದ ಪ್ರಕಾರ ನಿಮ್ಮ ಫೇವರೇಟ್ ಯಾವ್ದು ಗಾಡಿ ಓಡಿಸ್ಲಿಕ್ಕೆ?
ಓಡಿಸ್ಲಿಕ್ಕೆ ಭಾರತ್ ಬೆನ್ಸ್.
ಓಕೆ, ಯಾಕೆ ಸರ್ ಅದು?
ಭಾರತ್ ಬೆನ್ಸ್ ಅಲ್ಲಿ ಒಳ್ಳೆ ಫೀಚರ್ ಕೊಟ್ಟಿದ್ದಾರೆ, ಒಳ್ಳೊಳ್ಳೆ ತೊಂದರೆ ಇಲ್ಲ, ಒಳ್ಳೇದಾಗುತ್ತೆ ಗಾಡಿ ಬಿಡ್ಲಿಕ್ಕೆ ಖುಷಿ ಆಗುತ್ತೆ, ಏನು ಸುಸ್ತಾಗಲ್ಲ.
ಎಲ್ಲ ಓಕೆ ಓಕೆ. ಮುಂಚೆ ನೀವು ಭಾರತಿಯಲ್ಲಿದ್ರಲ್ಲ, ಲೈಲ್ಯಾಂಡ್ ಓಡಿಸ್ತಿದ್ರಾ?
ಶೋರ್. ಲೈಲ್ಯಾಂಡ್ ಅಲ್ಲಿ ಇದ್ದೇನೆ, ಲೈಲ್ಯಾಂಡ್.
ಓಕೆ ಓಕೆ. ನಿಮ್ದು ಫೇವರೇಟ್ ಬಾಡಿ ಯಾವುದು ಸರ್? ತುಂಬಾ ಬಾಡಿ ಇದೆ ಬಸ್ಸಲ್ಲಿ, ನಿಮ್ಮ ಫೇವರೇಟ್?
ದುರ್ಗ ಇದು ಪ್ರಕಾಶ್ ಬಾಡಿ ಒಳ್ಳೇದಿದೆ.
ಓಕೆ
ಆಮೇಲೆ ಇವಾಗ ದಾಮೋದರ್ ಇದು ರುದ್ರ ಬಾಡಿ ಅಂತ ಬಾರಿ ಚೆನ್ನಾಗಿದೆ.
ಓಕೆ ಸರ್, ನಮ್ಮ ಸೈಡಿಗೆ ರುದ್ರ ಫಸ್ಟ್ ಅಂತಾನೆ ಹೇಳ್ಬೋದು ಈ ಕಡೆಗೆ.
ಹೌದು, ಮಂಗಳೂರು ಬೆಂಗಳೂರು ಮಣಿಪಾಲ್ ಫಸ್ಟ್ ಇದು, ಫಸ್ಟ್ ಗಾಡಿ ಯಾವುದು ಬರ್ಲಿಲ್ಲ.
ಫಸ್ಟ್ ಗಾಡಿ ರುದ್ರ ಗಾಡಿ. ಸರ್ ಹೇಗೆ ಇದೆ ಸರ್ ಓಡಿಸ್ಲಿಕ್ಕೆಲ್ಲ ಹೇಗೆ ಸರ್?
ಬಾರಿ ಚೆನ್ನಾಗಿದೆ, ಖುಷಿ ಆಗುತ್ತೆ ಓಡಿಸ್ಲಿಕ್ಕೆ, ಸೂಪರ್.
Okay okay. Air balloon ಅಲ್ಲ ಸರ್ ಇದು?
Front air balloon
Okay sir, air balloon ಹೇಗೆ ಸರ್ ಓಡಿಸ್ಲಿಕ್ಕೆ ಕಂಫರ್ಟ್ ಆಗ್ತದಾ?
ಕಂಫರ್ಟ್ ಆಗುತ್ತೆ, ಗೊತ್ತಾಗಲ್ಲ.
ಓಕೆ
ದೊಡ್ಡ ಹೊಂಡ ರೋಡ್ ಪಂಪಲ್ಲಿ ಇದರಲ್ಲಿ ಹೊಂಡದಲ್ಲಿ ಇರುವಾಗ ಸ್ವಲ್ಪ ಸ್ಲೋ ಮಾಡಬೇಕು.
ಓಕೆ. ಯಾಕೆ ಸರ್ ಅದು ಸ್ಲೋ ಮಾಡು?
ಇಲ್ಲಾಂದ್ರೆ ಫುಲ್ ಡೌನ್ ಅಲ್ಲ ಇದು, ಒಂದು ಫ್ರಂಟ್ ತಾಗತ್ತೆ, ಇಲ್ಲಾಂದ್ರೆ ಬಲೂನ್ ಹೋಗುತ್ತೆ.
ಓಕೆ. ಓ, ಆ ಬಲೂನ್ಸ್ ಹೋಗುದು ಚಾನ್ಸ್ ಇರುತ್ತೆ.
ಬಲೂನ್ ಸಾಕ್ ಅಬ್ಸರ್ವ್ ಕಟ್ ಆಗುತ್ತೆ.
ಓಕೆ. ಓ, ಇದು ಡಿಫ್ರೆನ್ಸ್ ಅಲ್ಲ?
ಡಿಫರೆನ್ಸ್ ಹೌದು.
ಅಂದ್ರೆ ಬ್ಲೇಡ್ ಇದಕ್ಕೆ ಏನಾಗುದಿಲ್ಲ.
ಅದಾದ್ರೆ ಎಷ್ಟು ಗೊತ್ತಾಗಲ್ಲ.
ಓಕೆ
ಇದಂದ್ರೆ ಬಲೂನ್ ನಿಮ್ಗೆ ಎಂತಾದ್ರೂ ಸಾಕ್ ಅಬ್ಸರ್ವ್ ಕಟ್ ಆಗಿ ಬಲೂನ್ ಕಟ್ ಆದ್ರೆ ಬ್ಲಾಸ್ಟ್ ಇದಾಗುತ್ತೆ, ಅದು ಒಡಿದು ಹೋಗುತ್ತೆ.
ಓಕೆ ಓಕೆ. ಹಾ ಹಾ ಹಾ
ಅದಾದ್ರೆ ನಿಮ್ಗೆ ಸಾಕ್ ಅಬ್ಸರ್ವ್ ಮೆಲ್ಲನೆ ಸ್ವಲ್ಪ ಹೊಂಡಕ್ಕೆಲ್ಲ ಸ್ಲೋ ಹಾಕಿ ಹಾಕ್ಬೇಕು.
ಹಾ. ಇದು ಈ ಇದ್ರಲ್ಲಿ ಸ್ವಲ್ಪ ಕೇರ್ಫುಲ್ ಇರ್ಬೇಕು.
ಓಲ್ವೋ ತರನೇ ಸ್ಪೀಡ್ ಬ್ರೇಕ್, ಸಣ್ಣ ಸಣ್ಣ ಸ್ಪೀಡ್ ಬ್ರೇಕ್ ಎಲ್ಲ ಗೊತ್ತಾಗಲ್ಲ,
ಓಕೆ ಓಕೆ ಓಕೆ. ಸಣ್ಣ ಸಣ್ಣದೆಲ್ಲ ಗೊತ್ತಾಗೋದಿಲ್ಲ.
ಗೊತ್ತಾಗಲ್ಲ, ಕಂಫರ್ಟ್ ಆಗುತ್ತೆ ಗಾಡಿ ಓಡಿಸ್ಲಿಕ್ಕೆ.
ತುಂಬಾನೇ ಕಂಫರ್ಟ್ ಹೇಳ್ತಾರೆ. ಇದು ನನ್ನದು ಅನುಭವ. ಹಾಗೇನೆ ನನ್ನ ಪ್ಯಾಸೆಂಜರ್ಸ್ ನನ್ಗೆ ಹೇಳ್ತಾರೆ, ಸರ್ ನಾನು ಇವತ್ತು ಹೋಗಿದ್ದೆ ಭಾರತ್ ಬೆಂಜ್ ಅಲ್ಲಿ ಹೋದ್ರೆ ತುಂಬಾನೇ ಕಂಫರ್ಟ್ ಇದೆ ಅಂತೆಲ್ಲ ಕೆಲವರೆಲ್ಲ ಹೇಳ್ತಾರೆ.
ಹಾ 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 ಹೌದೌದು.
ಕೆಲವರಿಗೆ ಒಂದೊಂದು ಲೈಲ್ಯಾಂಡ್ ಹೆಚ್ಚು ಜನ ಲೈಕ್ ಮಾಡ್ತಾರೆ ಸರ್. ಯಾಕೆ ಸರ್ ಅಂದ್ರೆ ಅದು ಇಂಜಿನಿಗ ಅಥವಾ ಹೇಗೆ ಸರ್ ಅದು?
ಲೈಲ್ಯಾಂಡ್ ಅಂದ್ರೆ ನಿಮ್ದು ಲೈಲ್ಯಾಂಡ್ಗಿಂತ ಭಾರತ್ ಬೆನ್ಸ್ಗೆ ಚಾರ್ಜ್ಗೆ ಜಾಸ್ತಿ ರೇಟ್ ಜಾಸ್ತಿ.
ಆ ರೇಟ್. ಓಕೆ.
ಲೈಲ್ಯಾಂಡ್ ನಿಮ್ದು ಒಂದ್ಸಲ ಪಿಕಪ್ ಆದ್ರೆ ಗಾಡಿ ಹೋಗ್ತಾ ಇರುತ್ತೆ.
ಓ
ಇದು ಆ ತರ ಅಲ್ಲ, ಇದು ಒಂದ್ಸಲ ಸ್ಲೋ ಆದ್ರೆ ಸ್ವಲ್ಪ ಗೇರ್ ಚೇಂಜ್ ಮಾಡ್ಬೇಕಾಗುತ್ತೆ.
ಓಕೆ. ಓ ಓಕೆ.
BS4 ಅಲ್ಲಿ, BS6 ಅಲ್ಲಿ ಲೈಲ್ಯಾಂಡ್ ಅಲ್ಲಿ ಲೇಟ್, ಗಾಡಿ ಸ್ಲೋ ಆದ್ರೆ ಫಸ್ಟ್ ಗೇರೇ ಹಾಕ್ಬೇಕು, ಹೈ ಗೇರೇ ಹಾಕ್ಬೇಕು
ಹಾ ಹಾ ಓಕೆ ಓಕೆ ಸರ್. ಇನ್ನೊಂದು ನಾನು ಹೇಳುದಾದ್ರೆ, ಹೆಚ್ಚಿನ ಡ್ರೈವರ್ ನಾನು ಇಂಟರ್ವ್ಯೂ ಮಾಡಿದೆ ಅಲ್ಲ, ತುಂಬಾ ಜನ ಹೇಳ್ತಾರೆ BS3 BS4 Leyland ಅಂತ ಹೇಳ್ತಾರೆ.
ಗಾಡಿ.
ಟಾಪ್ ಗಾಡಿ.
ಅದು ಗಾಡಿ ಅಂದ್ರೆ ಅದು BS3 BS4, BS6 okay, ತೊಂದ್ರೆ ಇಲ್ಲ.
Okay
ಈಗ ಇದರಲ್ಲಿ ಭಾರತ್ ಬೆನ್ಸ್ ಎಲ್ಲ ಓಕೆ, ಲೈಲ್ಯಾಂಡ್ ಅಲ್ಲಿ ಒಂದ್ ಸ್ವಲ್ಪ ಕಷ್ಟ ಆಗುತ್ತೆ.
ಓಕೆ
ಗಾಡಿ ಸ್ಲೋ ಆದ್ರೆ ಗಾಡಿ ಹೈ ಗೇರೇ ಹಾಕ್ಬೇಕು, ಬಾರಿ ಕಷ್ಟ.
ಓಕೆ ಓಕೆ. ಹಾಗೆ ಭಾರಿ ಕಷ್ಟ, ಅದೊಂದು ಸ್ವಲ್ಪ ಕಷ್ಟ.
ಸಿಟಿಯಲ್ಲೆಲ್ಲ ಬಾರಿ ಕಷ್ಟ ಆಗುತ್ತೆ ಲೈಲ್ಯಾಂಡ್.
ಹಾ, ಸಿಟಿಯಲ್ಲೆಲ್ಲ. ಓಕೆ ಸರ್, ಇದು ಫ್ಯೂಲ್ ಎಲ್ಲ ನೀವು ಎಲ್ಲಿ ಹಾಕ್ಸ್ತೀರಾ ಸರ್?
ಫ್ಯೂಲ್ ಇಲ್ಲಿ ಉಡುಪಿ ಮಂಜುನಾಥ್ ಪೆಟ್ರೋಲ್ ಪಂಪ್ ಅಲ್ಲಿ ಫುಲ್.
ಓಕೆ, ಇಲ್ಲಿ ಹಾಕಿ ನೀವು ಬರ್ಬೇಕಾದ್ರೆ ಸಾಕಾಗುತ್ತಾ?
ವಾಪಸ್ ಹೋಗಿ ಬರ್ಲಿಕ್ಕೆ ರಿಟರ್ನ್ ಇಲ್ಲೇ ಹಾಕೋದು.
ಹಾ ಓಕೆ. ಇವಾಗ ಪ್ರತಿ ಬಸ್ನವರು ಅದೇ ತರ ಮಾಡ್ತಾರೆ?
ಎಲ್ಲ ಇಲ್ಲಿ ಎಲ್ಲ ಗಾಡಿ ಮಂಗಳೂರಿನಿಂದ, ಮಣಿಪಾಲಿಂದ, ಕುಂದಾಪುರದಿಂದ, ಕೆಲವರು ಬೆಂಗಳೂರಲ್ಲಿ ಹಾಕಿ ಫುಲ್ ರಿಟರ್ನ್ ಬೆಂಗಳೂರಲ್ಲಿ ಹಾಕ್ತಾರೆ.
ಹಾ, ಎಲ್ಲ. ಓಕೆ ಓಕೆ.
ಮಣಿಪಾಲ್ ಹಾಕಿದ್ರೆ ರಿಟರ್ನ್ ಮಣಿಪಾಲಿಗೆನೆ ಬಂದು ಹಾಕ್ತಾರೆ.
ಹಾ, ಆ ತರ ಹಾಕ್ತಾರೆ. ಓಕೆ, ಅಂದ್ರೆ ಇದು ಸ್ವಲ್ಪ ಶಾರ್ಟ್ ಲೆಂತ್ ಆದ್ರೆ, ಈಗ ಲಾಂಗ್ ಲಾಂಗ್ ಆದ್ರೆ ಮಿಡ್ಲ್ ಮಿಡ್ಲ್ ಹಾಕೊಂಡು ಹೋಗ್ತಾರೆ.
ಹೌದೌದು, ಮಿಡ್ಲಲ್ಲಿ ಹಾಕ್ತಾರೆ.
ಓಕೆ ಸರ್, ನಿಮ್ದು ಒಂದು ಚೆನ್ನೈನ ಅನುಭವ ಹೇಳಿ ಸರ್. ಭಾರತಿಯಲ್ಲಿದ್ರಿ, ತುಂಬಾನೇ ಲಾಂಗ್ ಡಿಸ್ಟೆನ್ಸ್ ಜರ್ನಿ ಹೇಗೆ ಆಗ್ತಿತ್ತು?
ಚೆನ್ನೈ ಫಸ್ಟಿಗೆ ಮಣಿಪಾಲ್ ಟು ಚೆನ್ನೈಯಲ್ಲಿದ್ದೆ.
ಓಕೆ
ಆಮೇಲೆ ಹೊಸ ಗಾಡಿ ಹಾಕಿದ್ರು ಚೆನ್ನೈಯಿಂದ ಮುರುಡೇಶ್ವರ, ಚೆನ್ನೈಯಿಂದ ಮುರುಡೇಶ್ವರ ರಿಟರ್ನ್ ಮುರುಡೇಶ್ವರದಿಂದ ಚೆನ್ನೈಗೆ ಹೋಗ್ತಾ ಇದ್ದೆ.
ಓಕೆ ಓ ಓಕೆ
ಅದರಲ್ಲಿ ಓಕೆ, ಡ್ಯೂಟಿ ಎಲ್ಲ ತೊಂದರೆ ಇಲ್ಲ, ಆರಾಮ್ ಡ್ಯೂಟಿ.
ಓಕೆ
ಆದ್ರೂ ಸ್ವಲ್ಪ ಲಾಂಗ್ ಆಗುತ್ತೆ ಅಂತ.
ಅಲ್ವಾ, ರೆಸ್ಟ್ ಎಲ್ಲ ಇರುವುದಿಲ್ಲ.
ರೆಸ್ಟ್ ಎಲ್ಲ ಇರಲ್ಲ, ಚೆನ್ನೈಯಲ್ಲಿ ರೆಸ್ಟ್ ಇರಲ್ಲ, ಮುರುಡೇಶ್ವರ ರೆಸ್ಟ್ ಇರುತ್ತೆ.
ಓಕೆ
ಬೆಳಿಗ್ಗೆ ಬೇಗ ಹೋಗ್ತೇವೆ, ಮತ್ತೆ ಬಿಡ್ಲಿಕ್ಕೆ 7 ಗಂಟೆಗೆ.
ಓಕೆ ಹಾ ಸರ್, ನಿಮ್ಗೆ ಗಾಡಿ ಓಡಿಸ್ಲಿಕ್ಕೆ ನೈಟ್ ಗಾಡಿ ಓಡಿಸ್ಲಿಕ್ಕೆ ಒಳ್ಳೇದಾ, ಡೇ ಒಳ್ಳೇದಾ?
ನಾನು 8 ವರ್ಷ ಆಯ್ತು, ನಂಗೆ ನೈಟೇ ಒಳ್ಳೇದು. ಡೇ ಬಾರಿ ಕಷ್ಟ ಆಗುತ್ತೆ.
ಓಕೆ, ಕಷ್ಟ ಅಲ್ವಾ? ಯಾಕೆ ಸರ್?
ಡೇ ಟ್ರಾಫಿಕ್ ಗೊತ್ತಾಗಲ್ಲ, ಟರ್ನಿಂಗ್ ಅಲ್ಲೆಲ್ಲ ಗೊತ್ತಾಗಲ್ಲ.
ಓಕೆ ಓಕೆ
ನೈಟ್ ಅಲ್ಲೆಲ್ಲ ನಮ್ಗೆ ಗೊತ್ತಾಗುತ್ತೆ, ಮುಂದೆಯಿಂದ ಗಾಡಿ ಬರುವಾಗ ಹೆಡ್ಲೈಟ್ ಡಿಮ್ ಡಿಪ್ಪರ್ ಅಲ್ಲಿ ಅದೊಂದು ಗೊತ್ತಾಗುತ್ತೆ.
ಓಕೆ ಸೊ ಒಂಥರ ನೈಟ್ ರೈಡರ್ ಅಂತಾನೆ ಹೇಳ್ಬೋದು.
ನೈಟ್ ನಾನು ನೈಟ್ ಹೈಯೆಸ್ಟ್ 8 9 8 ವರ್ಷ ಆಯ್ತು.
ಓಕೆ
ಭಾರತಿಯಲ್ಲಿ 7 7.5 ವರ್ಷ ಆಯ್ತು.
ಓಕೆ ನೈಟ್ ಇಷ್ಟ ಆಗುತ್ತೆ, ಇಷ್ಟ.
ಹಾಗಾಗಿ ನೈಟ್ ನಂಗೆ ಭಾರಿ ಇಷ್ಟ ನೈಟ್.
ಸರ್, ಇದು ಓನರ್ ಹೆಸರೇನು ಸರ್ ಈ ಬಸ್ಸಿನ?
ಇದರ ಓನರ್ ಹೆಸರು ಸಂತೋಷ್ ಅಂತ, ಉಜಿರೆ ಅವರದ್ದು ಗಾಡಿ.
ಓಕೆ ಓಕೆ ಇವಾಗ ಎರಡು ಗಾಡಿ ಇದೆ.
2 ಗಾಡಿ ಇದೆ,
ಓಕೆ ಸರ್, ಇನ್ನೊಂದು ಯಾವ ರೂಟ್ ಆಗಿ ಹೋಗುತ್ತೆ ಗಾಡಿ?
Same opposite opposite.
Okay
ಇವತ್ತಂದ್ರೆ ನಿನ್ನೆ ಒಂದು ಆ ಗಾಡಿ ವಾಲ್ಟ್ ಆಗಿತ್ತು, 2 ಗಾಡಿ ನಿನ್ನೆ ಬಂದು.
ಓಕೆ ಓಕೆ ಹಾಂ
ಈ ಒಂದು ಮಂಗಳೂರಿಂದ ಹೋಗೋದು, ಮಣಿಪಾಲ ಓಯಟು ಮಂಗಳೂರು ಬೆಂಗಳೂರು.
ಹಾಂ ಓಕೆ
ಅದು ಮಂಚಗಾಲ್ ಕಾರ್ಕಳ ಬೆಳ್ತಂಗಡಿ ಆ ರೂಟಲ್ಲಿ ಬರೋದು.
ಓಕೆ ಓಕೆ ಹಾಗೆ ಸರ್, ಇನ್ನೂ ಯಾವ್ದಾದ್ರು ಬಸ್ ಬರ್ಲಿಕ್ಕಿದೆಯಾ?
ಇನ್ನು ಗಾಡಿ ಬರ್ತಾ ಇದೆ. ಡಿಸೆಂಬರ್ ಅಲ್ಲಿ 2 ಗಾಡಿ ಬರ್ತಾ ಇದೆ. ಡಿಸೆಂಬರ್ 25 ಏನೋ ಬರುತ್ತೆ ಅಂತೆ.
ಓಕೆ
ಬಾಡಿ ಆಗ್ತಾ ಇದೆ ದಾಮೋದರಲ್ಲಿ.
ಹಾ, ಆಗ್ತಾ ಇದೆ. ಸರ್, ನಿಮ್ದು ಇವಾಗ ಅಲ್ಲಿಯ ಬ್ಯಾಂಗ್ಳೂರಿನ ಟ್ರಾಫಿಕ್ ತುಂಬಾನೇ ಇದೆ. ನಾನು ಮೊನ್ನೆ ಹೋಗಿ ಬಂದೆ ಬ್ಯಾಂಗ್ಳೂರಿಗೆ, ನನ್ಗೆ ಅಂತೂ ತುಂಬಾನೇ ಕಿರಿಕಿರಿ ಆಯ್ತು ಸರ್. ನೀವು ಯಾವ ತರ ಗಾಡಿಯನ್ನು ಬಿಡ್ತೀರಾ ಸರ್? ಒಂದು ಜನಗಳಿಗೆ ಹೇಳಿ, ಯಾವ ತರ ನೀವು ಆ ಟ್ರಾಫಿಕ್ ಅನ್ನು ಕಂಟ್ರೋಲ್ ಮಾಡ್ತೀರಾ ಸರ್?
ನಮ್ಗೆ ಒಂದು ಅಭ್ಯಾಸ ಆಗಿ ಹೋಗಿದೆ ಬೆಂಗಳೂರಲ್ಲಿ ಟ್ರಾಫಿಕ್ ಅಂದ್ರೆ.
ಓಕೆ
ಒಂದು ಏನಂದ್ರೆ ಪ್ಯಾಸೆಂಜರ್ಗೆ ಹೇಳ್ತೇವೆ ಈಗೀಗ ಟ್ರಾಫಿಕ್ ಇದೆ ಅಂತ, ಒಂದು 10 minutes 15 minutes late ಆಗುತ್ತೆ ಅಂತ ಹೇಳ್ತೇವೆ.
ಓಕೆ ಓಕೆ
ಬೇಗ ಆದ್ರೆ ನಾವು ಹೇಳ್ತೇವೆ ಟ್ರಾಫಿಕ್ ಏನಿರಲ್ಲ, ಸ್ವಲ್ಪ ಬೇಗ ಬಂದು ನಿಲ್ಲಿ ಅಂತ ಹೇಳ್ತೇವೆ.
okay
ಮುಂಚೆನೆ ನಾವು ಒಂದು ಅರ್ಧ ಗಂಟೆ ಮುಂಚೆನೆ ಎಲ್ಲರಿಗೆ ನಾವು ಫೋನ್ ಮಾಡಿರ್ತೇವೆ.
ಓಕೆ ಸರ್, ಇನ್ನೊಂದು ನಿಮ್ಗೆ ಪ್ರಶ್ನೆ, ಇವಾಗ ವಾರದಲ್ಲಿ ಯಾವ ದಿವಸ ನಿಮ್ಗೆ ಗಾಡಿ ಓಡಿಸ್ಲಿಕ್ಕೆ ಖುಷಿ ಆಗುದು? ಯಾಕೆ ಹೇಳಿದ್ರೆ ಈ ಒಂದು ದಿವಸ ಟ್ರಾಫಿಕ್ ಕಮ್ಮಿ ಅಂತ ಇರುತ್ತೆ, ಆ ತರ ಏನಾದ್ರು ಇದೆಯಾ?
ನಮ್ದು ಮಂಗಳೂರಿಂದ ಹೋಗ್ಬೇಕಂದ್ರೆ ಸಂಡೇ ಖುಷಿ ಆಗುತ್ತೆ ಡ್ಯೂಟಿ ಮಾಡ್ಲಿಕ್ಕೆ.
ಓಕೆ
ಅಂದ್ರೆ ಲಾರಿ ಅವರದ್ದು ಏನು ಟ್ರಾಫಿಕ್ ಏನಿರಲ್ಲ.
ಎಲ್ಲಿಂದ? ಉಡುಪಿಯಿಂದ ಬ್ಯಾಂಗ್ಳೂರ್ ಯಾವ ದಿವಸ?
ಉಡುಪಿಯಿಂದ ಬೆಂಗಳೂರಿಗೆ ಹೋಗುವಾಗ ಸಂಡೇ.
ಸಂಡೇ. ಓಕೆ
ಮತ್ತೆ ಎಲ್ಲ ದಿವಸ ಘಾಟ್ ಸೆಕ್ಷನ್ ಎಲ್ಲ ಲಾರಿ ಎಲ್ಲ ಇರ್ತಾರಲ್ಲ, ಅದೇನ್ ಸ್ವಲ್ಪ ಹಿಂಸೆ ಅಷ್ಟೇ.
ಓಕೆ ಹಾಗೆ ಸರ್. ಸರ್, ಮತ್ತೆ ಬ್ಯಾಂಗ್ಳೂರಲ್ಲಿ ಗಾಡಿ ಕಡಿಮೆ ಅಂತ ಇರುವ ಟೈಮ್ ಏನಾದ್ರು ಇದೆಯಾ?
ಸ್ವಲ್ಪ ನಿಮ್ಗೆ ಗಾಡಿ ಸ್ವಲ್ಪ ಸಲೀಸಾಗಿ ಹೋಗ್ಲಿಕ್ಕೆ.
ಕಡಿಮೆ ಗೌರ್ಮೆಂಟ್ ಲೀವ್ ಇದ್ದಾಗ ಮಾತ್ರ, ಗೌರ್ಮೆಂಟ್ ಲೀವ್ ಇದ್ದಾಗ ಮಾತ್ರ ಒಂದ್ ಸ್ವಲ್ಪ ಟ್ರಾಫಿಕ್ ಅಷ್ಟೇನಿರಲ್ಲ.
ಓಕೆ ಅಲ್ವಾ? ಮತ್ತೊಂದು ನಿಮ್ಗೆ ಬೆಳಗ್ಗೆ ಹೋಗ್ಬೇಕಾದ್ರೆ ಅಷ್ಟು ಟ್ರಾಫಿಕ್ ಸಿಗಲ್ಲ.
ಬೆಳಿಗ್ಗೆ ಟ್ರಾಫಿಕ್ ಇರಲ್ಲ. ನಾನು 4:30 5 ಗಂಟೆ ಮುಂಚೆ ಮೆಜೆಸ್ಟಿಕ್ ಪಾಸ್ ಆಗ್ತೇನೆ. 4:30 4:45ಗೆಲ್ಲ ಮೆಜೆಸ್ಟಿಕ್ ಪಾಸ್ ಆಗ್ತೇನೆ.
ಓಕೆ, ಹಾ ಅಷ್ಟೇ, ಹೌದು,
ಅಷ್ಟೇನು ಟ್ರಾಫಿಕ್ ಏನು ಸಿಗಲ್ಲ, ಬಾರಿ ಬೇಗ ಪಾಸ್ ಆಗ್ತೇನೆ. ಇವಾಗ ರೋಡ್ ಒಂದು ಚೆನ್ನಾಗಿ ಆಗಿದೆ.
ಚೆನ್ನಾಗಾಗಿದೆ. ಓಕೆ ಸರ್, ಇದು ಬಸ್ ಎಷ್ಟು ಗಂಟೆಗೆ ಬಿಡ್ಲಿಕ್ಕೆ?
ಮಣಿಪಾಲ್ 8:45, 9 ಗಂಟೆ ಉಡುಪಿ.
8:45, 9 ಗಂಟೆ ಉಡುಪಿ. ಮತ್ತೆ ಬ್ಯಾಂಗ್ಳೂರ್ ಎಷ್ಟು ಗಂಟೆ ರೀಚ್?
ಬ್ಯಾಂಗ್ಳೂರು 4:30ಗೆಲ್ಲ ಮೆಜೆಸ್ಟಿಕ್ ಹೋಗ್ತೇವೆ.
ಓಕೆ, 4:30ಗೆ.
6 ಗಂಟೆ ಮುಂಚೆ ವಾಲ್ಟ್ ಆಗುತ್ತೆ ಗಾಡಿ.
ಓಕೆ ಸರ್, ಇದು ಬ್ಯಾಂಗ್ಳೂರಲ್ಲಿ ಎಲ್ಲಿ ಹಾಲ್ಟ್ ಆಗ್ತದೆ ಗಾಡಿ?
ಚಂದಾಪುರ
ಚಂದಾಪುರದಲ್ಲಿ. ಚಂದಾಪುರದಿಂದ ಒಂದು ಮೆಜೆಸ್ಟಿಕ್ಗೆ ಬರ್ಬೇಕಾದ್ರೆ ತುಂಬಾನೇ
ತುಂಬ ಹೋಗುವಾಗ ಎಷ್ಟು ಗೊತ್ತಾಗಲ್ಲ, ಬರುವಾಗ ಮಾತ್ರ ಅಂದ್ರೆ ಟ್ರಾಫಿಕ್ ಅಲ್ಲಿ ಬರ್ಲಿಕ್ಕೆ ಆಗಲ್ಲ ಅಂತ ಟ್ರಾಫಿಕ್.
ಯಬ್ಬಾ ಟ್ರಾಫಿಕ್ ಅಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಟ್ರಾಫಿಕ್ ಇರುತ್ತೆ ಸರ್. ಸರ್, ಅಲ್ಲಿಂದ ಮೆಜೆಸ್ಟಿಕ್ಗೆ ಬರ್ಬೇಕಾದ್ರೆ ಎಷ್ಟು ಟೈಮ್ ತಗೊಳ್ತೀರಾ ಸರ್?
ನಾವು 8 ಗಂಟೆಗೆ ಬಿಡ್ತೇವೆ ಅಲ್ಲಿಂದ ಚಂದಾಪುರ.
ಎಲ್ಲಿಂದ? ಚಂದಾಪುರದಿಂದ. ಓಕೆ,
ಇಲ್ಲಿ ಬರುವಾಗ 10:15 ಆಗುತ್ತೆ.
10:15 ಮೆಜೆಸ್ಟಿಕ್ ಅಲ್ವಾ ಸರ್?
ಮೆಜೆಸ್ಟಿಕ್ಗೆ ಬರುವಾಗ 10:15.
ನನ್ಗೆ ಇನ್ನೊಬ್ರು ಡ್ರೈವರ್ ಹೇಳಿದ್ರು ಮೊನ್ನೆ ನಾನು ಬರ್ಬೇಕಾದ್ರೆ, ಹೀಗೇನೆ ಮಾತಾಡ್ಕೊಂಡು ಹೋಗ್ಬೇಕಾದ್ರೆ, ಒಮ್ಮೊಮ್ಮೆ ಹಬ್ಬ ಇರುವಾಗ ಹಬ್ಬದ ಮುಂಚಿನ ದಿವಸ ಮೆಜೆಸ್ಟಿಕ್ಗೆ ಬರುವಾಗ 12 ಗಂಟೆ ಆದದ್ದು ಸಹ ಇರ್ತದಂತೆ, ಆ ತರ ಎಲ್ಲ ಆಗ್ತದ ಸರ್?
ಅದು ಉಂಟು ಉಂಟು ಉಂಟು. ದಸರಾ ಟೈಮಲ್ಲಿ, ದೀಪಾವಳಿ ಟೈಮಲ್ಲಿ ಆವಾಗ ಕೇಳುದೇ ಬೇಡ. ನೆಲಮಂಗಲ ನಮ್ಗೆ ಪಾಸ್ ಆಗೋವರೆಗೆ ಟೆನ್ಷನ್.
ಓಕೆ
ಅದು ಪಾಸ್ ಆದ್ಮೇಲೆ ನಮ್ಗೆ ಒಂದ್ ಸ್ವಲ್ಪ ಟೆನ್ಷನ್ ಕಮ್ಮಿ ಆಗುತ್ತೆ ಅಷ್ಟೇ.
ಅಲ್ವಾ ಸರ್? ನಿಮ್ಮದು ಒಂದು ಎಕ್ಸ್ಪೀರಿಯನ್ಸ್ ಹೇಳಿ ಸರ್, ಇಂಥದ್ದು ಯಾವಾಗಾದ್ರೂ ಆಗಿದೆಯಾ?
ಆಗಿದೆ ದಸರಾ ಟೈಮಲ್ಲಿ ಒಂದು ಬೆಂಗಳೂರಿಂದ ಬರುವಾಗ ದೀಪಾವಳಿ ನಂದು ಲಾಸ್ಟ್ ಗಾಡಿ, ನಾವಾಗ ಭಾರತಿಯಲ್ಲಿದ್ದೆ.
ಓಕೆ, ನೀವು ಎಷ್ಟು ಗಂಟೆಗೆ ಹೊರಡಿದ್ರಿ? ಓಕೆ
ಅಲ್ಲಿಂದ ಬಿಡುದು 9:15ಗೆ ಬಿಡುದು.
ಓಕೆ,
ಆವಾಗ ಫುಲ್ ಬ್ಲಾಕ್ ಅಂದ್ರೆ ಚಂದಾಪುರದಿಂದ ಬಿಡುವಾಗನೇ ಫುಲ್ ಜಾಮ್.
ಓ
ಅದು ಮಾರ್ತಲ್ಲಿ ರಿಂಗ್ ರೋಡ್ ಮೇಲೆ ಬರೋದು, Marathahalli, tin factory, KR Puram, Indiranagar ಆ ರೋಡ್ ಅಲ್ಲಿ ಬರೋದು.
S, okay ಓಕೆ,
ಮತ್ತೆ ಒಂದು ಮಳೆ ಬಂದ್ರೆ ಮತ್ತೆ ಲೇಟ್ ಆಗುತ್ತೆ ಗಾಡಿ.
ಓಕೆ.
ಹಾ, ಎಲ್ಲ ಗಾಡಿ ಲೇಟ್ ಆಗುತ್ತೆ.
ಅಂದ್ರೆ ಪ್ರತಿ ಒಂದು ಗಾಡಿ ಲೇಟ್ ಆಗ್ತದೆ. ಹಾಗಾಗಿ ಕೆಲವರು ಪ್ಯಾಸೆಂಜರ್ ಅರ್ಥ ಮಾಡ್ಕೊಳ್ತಾರೆ, ಕೆಲವರು ನಿಮ್ಗೆ ಹೇಳ್ತಾರೆ ಯಾಕೆ ಲೇಟ್ ಅಲ್ವಾ?
ಅರ್ಥ ಮಾಡ್ತಾರೆ ಕೆಲವರು ಒಂದ್ ಸ್ವಲ್ಪ. ಹೌದೌದು ಹೌದೌದು.
ಅದೊಂದು
ಅದು ನಾವೇ ಒಂದು ಮಾತಾಡಿ, ಸರ್ ಎಂತ ಮಾಡುದು, ಲೇಟ್ ಆಗುತ್ತೆ, ಮಳೆ ಬರ್ತಾ ಇದೆ, ಇಲ್ಲಾಂದ್ರೆ ಟ್ರಾಫಿಕ್ ಇದೆ ಅಂತ.
ಅಲ್ಲ. ಎಸ್ ಸರ್, ಪ್ಯಾಸೆಂಜರ್ಸ್ ನವರಿಗೆ ಒಂದು ರಿಕ್ವೆಸ್ಟ್ ಮಾಡೋದಾದ್ರೆ ಯಾವ ತರ ಮಾಡ್ತೀರಾ ಸರ್ ನೀವು?
ಹೌದು, ಅಂದ್ರೆ ಫೋನ್ ಮಾಡಿ ಹೇಳ್ತೇವೆ, ಮೇಡಮ್ ಹೀಗೀಗೆ ಬಾಯ್ಸ್ ಅವರಿಗೆಲ್ಲ ಹೇಳ್ತೇವೆ, ಹೀಗೀಗೆ ಸ್ವಲ್ಪ ಟ್ರಾಫಿಕ್ ಇದೆ, ಬರ್ತಾ ಇದ್ದೇನೆ ಸರ್ ಅಂತ ಹೇಳ್ತೇವೆ.
ಅಲ್ವಾ? ಸ್ವಲ್ಪ ಅವರು ಸಹ ಅರ್ಥ ಮಾಡ್ಕೊಳ್ಬೇಕು.
ಅರ್ಥ ಮಾಡ್ತಾರೆ, ಕೆಲವರು ಅರ್ಥ ಮಾಡ್ತಾರೆ.
ಬ್ಯಾಂಗ್ಳೂರ್ ಅಂತ ಹೇಳಿದ್ರೆ ಅಷ್ಟು ಸಿಟಿಯಲ್ಲಿ ಗಾಡಿ ಓಡಿಸುದು ಅಂತ ಹೇಳಿದ್ರೆ ಅಷ್ಟು ಸುಲಭ ಅಲ್ಲ ಅಲ್ವಾ?
ಆಗಲ್ಲ, ಹೌದೌದು, ಭಾರಿ ಕಷ್ಟ ಇದೆ, ಕಷ್ಟ ಇದೆ,
ಭಾರಿ ಕಷ್ಟ ಇದೆ. ನಮ್ಗೊಂದು ಕಾರ್ ಓಡಿಸ್ಲಿಕ್ಕೇನೆ ಕಷ್ಟ ಇದೆ, ಅಂತದ್ರಲ್ಲಿ ಇಷ್ಟು ದೊಡ್ಡ ಬಸ್ ಅನ್ನು ನೀವು ಆ ಒಂದು ಟ್ರಾಫಿಕ್ ಅಲ್ಲಿ ಮೇಂಟೈನ್ ಮಾಡ್ತೀರಾ ಅಂತ ಹೇಳಿದ್ರೆ ನಿಜವಾಗ್ಲೂ ಡ್ರೈವರ್ಸ್ ಅವರಿಗೆ ಹ್ಯಾಟ್ಸ್ ಆಫ್ ಅಂತ ಅಲ್ವಾ?
ಕಷ್ಟ ಆಗುತ್ತೆ, ನಾನು ಕಷ್ಟ ಆಗುತ್ತೆ. ಹೌದು ಹೌದೌದು.
ಹಾಗೆ ಸರ್, ಮತ್ತೆ ನಿಮ್ದು ಒಂದು ಡ್ರೈವಿಂಗ್ ಒಂದು ಜರ್ನಿ ಯಾವ ತರ ಸ್ಟಾರ್ಟ್ ಆಯ್ತು ಸರ್ ನಿಮ್ದು?
ನಾನು ಅಂದ್ರೆ ನಾನು 10th ಹೋಗಿದ್ದೇನೆ.
ಎಷ್ಟು ಎಜುಕೇಶನ್ ಮಾಡಿದ್ರಿ ನೀವು? ಓಕೆ
10th ಬಿಟ್ಟು ನಾನು ಬಸ್ಸಿಗೇನೆ ಬಂದಿದ್ದೇನೆ. 10th ಅಂದ್ರೆ ಕಾರೆಲ್ಲ ಇತ್ತು, TT ಎಲ್ಲ ಇತ್ತು, TT ಅಲ್ಲೆಲ್ಲ ಹೋಗ್ತಾ ಇದ್ದೆ.
okay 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 ಓಕೆ.
ಆಮೇಲೆ ಬಸ್ಸಿಗೆ
ನಿಮ್ಗೆ 10th ಅಲ್ಲಿ ಇರ್ಬೇಕಾದ್ರೇನೆ ಆಸೆ ಇತ್ತ ನಾನು ಬಸ್
ಆವಾಗನೇ ಇತ್ತು ಸ್ಲೀಪರ್ ಬಸ್ಸಿಗೆ ಹೋಗ್ಬೇಕಂತ.
ನೋಡ್ತಾ ಇದ್ರಾ ಬಸ್ ಎಲ್ಲ ಅವಾಗ?
ಫಸ್ಟಿಗೆ ನೋಡ್ತಾ ಇದ್ದೆ ಸ್ಲೀಪರ್ ಬಸ್ಸಿಗೆ ಹೋಗ್ಬೇಕಂತ.
ಓಕೆ ಓಕೆ ಸರ್, ಆವಾಗ ಅದು ನಿಮ್ಮ ಫೇವ್ರೆಟ್ ಬಸ್ ಯಾವ್ದಿತ್ತು ಸರ್? ಅವಾಗ ನೀವು 10th ಅಲ್ಲಿ ಇರ್ಬೇಕಾದ್ರೆ ನೀವು ಇವಾಗ ನೋಡ್ತಾ ಇದ್ರಿ, ಅವಾಗ ನಿಮ್ಮ ಫೇವ್ರೆಟ್ ಅಂತ ಬಸ್ ಯಾವ್ದಿತ್ತು?
ಸ್ಲೀಪರ್ ಬಸ್ ಆವಾಗ ಸುಗಮ.
ಓ, ಸುಗಮ ಇತ್ತಲ್ಲ.
ಸುಗಮ.
ಓಕೆ, ಹಾ, ನೀವು ಸ್ಕೂಲಿಗೆಲ್ಲ ಹೋಗ್ಬೇಕಾದ್ರೆ ನೋಡ್ತಾ ಇದ್ರ ಅಂತ.
ಕಿನ್ನಿಗೋಳಿ ರೂಟಲ್ಲಿ ಬರ್ತಾ ಇತ್ತು ಸುಗಮ ಅಂತ. ಹೌದೌದು, ಸುಗಮ.
ಓ, ನಾನ್ ಯಾವಾಗ ಬಿಡುವುದಿನ್ನು ಹಾಗೆ.
ಸ್ಲೀಪರ್ ಗಾಡಿಯಲ್ಲಿ ಸುಗಮ ಎಲ್ಲ ಇತ್ತು.
ಓಕೆ ಸರ್, ಇದೇನು ಸರ್ ಒಯಿಲ್ ಇರುದು?
ಇದು ಬ್ಯಾಕ್ ಕ್ಯಾಮರಾ ಅಂತ.
ಓಕೆ,
ಇದು ಇಲ್ಲಿ ಸ್ವಿಚ್ ಇದೆ, ಆನ್ ಆಫ್ ಮಾಡಿ ಬಟನ್ ಇದೆ.
ಹಾ, ಎಸ್, ಓಕೆ.
ಇದು ಬ್ಯಾಕ್ ಕ್ಯಾಮರಾ ಇದೆ. ಫುಲ್ ಬ್ಯಾಕ್ ಅಲ್ಲಿ ಕ್ಲಿಯರ್ ಆಗಿ ಕಾಣುತ್ತೆ. ನೈಟ್ ಅಲ್ಲೆಲ್ಲ ಫುಲ್ ಕ್ಲಿಯರ್ ಕಾಣುತ್ತೆ ಇದರಲ್ಲಿ.
ಓ ಓಕೆ, ಕ್ಲಿಯರ್ ಇದೆ ಅಲ್ಲ,
ಫುಲ್ ಕ್ಲಿಯರ್ ಇದೆ. ರನ್ನಿಂಗ್ ಅಲ್ಲಿ ಕರೆಕ್ಟ್ ಆಗಿ ಕಾಣುತ್ತೆ ಗಾಡಿ.
ತುಂಬಾ ಕ್ಲಿಯರ್ ಇದೆ ಸರ್.
ಹಿಂದೆ ಗಾಡಿ ನಿಂತ್ರೆ, ಬಸ್ ನಿಂತ್ರೆ ಅದ್ರ ಡ್ರೈವರ್ ಯಾರಂತ ಅದ್ರಲ್ಲಿ ನೋಡ್ಬೋದು.
ಓ ಅಲ್ವಾ ಸರ್, ಇದು ನೀವು ರನ್ನಿಂಗ್ ಅಲ್ಲಿ ಆನ್ ಇಡ್ತೀರಾ?
ಅಷ್ಟು ಕ್ಲಿಯರ್ ಕಾಣುತ್ತೆ. ರನ್ನಿಂಗ್ ಅಲ್ಲಿ ನಿಮ್ದು ಮಂಗಳೂರು, ಈಗ ಮಂಗಳೂರು ರೂಟ್ ಅಲ್ಲಿ ಹೋಗುವಾಗ ಬೀಚ್ ರೋಡ್ ತನಕ ಎಲ್ಲ ಆನ್ ಅಲ್ಲಿ ಇರ್ತೇವೆ, ಮತ್ತೆ ಆಫ್ ಮಾಡ್ತೇವೆ.
ಆನ್ ಇಡ್ತೀರಾ? ಹಾ ಸರ್, ಯೂಸ್ ಇದೆಯಾ ಅದು ನಿಮ್ಗೆ?
ಬೆಳಿ ನಂಗೆ ಅದು ಭಾರಿ ಖುಷಿ ಆಗುತ್ತೆ ನೋಡ್ಲಿಕ್ಕೆ.
ಓಕೆ,
ಬ್ಯಾಕ್ ಅಲ್ಲಿ ಎಂತಾದ್ರೂ ಬಂದ್ರೆ, ಗಾಡಿ ಏನಾದ್ರೂ ಇದಾದ್ರೆ ಗೊತ್ತಾಗುತ್ತಲ್ಲ, ಕರೆಕ್ಟ್ ಆಗಿ ಗೊತ್ತಾಗುತ್ತೆ ನಮ್ಗೆ, ಎಲ್ಲ ಗೊತ್ತಾಗುತ್ತೆ.
ಹಾ ಹಾ ಹಾ, ಓಕೆ, ಪ್ರತಿಯೊಂದು ಗೊತ್ತಾಗ್ತದೆ.
ಹೌದು.
ಓಕೆ ಸರ್. ಸರ್, ಇದೆಲ್ಲ ಸ್ವಿಚಸ್ ಎಲ್ಲ ಯಾವ್ದ್ರದ್ದೆಲ್ಲ ಪ್ರತಿಯೊಂದು?
ಇದೆಲ್ಲ ಸ್ವಿಚ್, ಇದು ಲೈಟ್, ಇದು ಇದೆಲ್ಲ ಲೈಟ್, ಇದು ಇನ್ವರ್ಟರ್, ಇದು ಲೈಟ್, ಇದು ಸೈಡ್, ಇದು ಗ್ಲಾಸ್ ವಿಂಡೋ ಸೈಡ್ ಅಲ್ಲಿ ಲೈಟ್ ಬರುತ್ತೆ.
ಹಾ, ಓಕೆ, ಹಾ, ಸೈಡ್. ಓಕೆ ಓಕೆ ಸರ್, ಇದ್ರದ್ದು ಒಬ್ರು ಸಬ್ಸ್ಕ್ರೈಬರ್ ಕೇಳ್ತಾ ಇದ್ರು ನನ್ಗೆ ಕ್ವಶನ್, ಸರ್ ಭಾರತ್ ಬೆಂಜ್ ಇದು ಟಾಪ್ ಸ್ಪೀಡ್ ಎಷ್ಟು ಅಂತ ಸರ್, ಎಷ್ಟು ಸರ್?
ಇದು ಡಿಮ್ ಲೈಟ್ ಇದೆಲ್ಲ. ಕಂಪನಿಯಿಂದ ಶೋರೂಮ್ಗೆ ಬರೋದು 80 ಸ್ಪೀಡ್.
ಓಕೆ,
ಮತ್ತೆ ಲಾಕ್ ತೆಗೆದಾದ್ರೆ ಎಷ್ಟು ಬೇಕಾದ್ರೆ ಮಾಡ್ಬೋದು.
ಹಾ, ಈಗ ಲಾಕ್ ತೆಗೆದು ಗಾಡಿ ಓಡಿಸೋದಾದ್ರೆ ಸಾಧಾರಣ ಎಲ್ಲ ಬಸ್ ಎಲ್ಲ ಎಷ್ಟು ಸ್ಪೀಡ್ ಓಡ್ತದೆ?
100ಗೆನೆ ಸ್ಪೀಡ್ ಮಾಡ್ತಾರೆ, ಜಾಸ್ತಿ ಮಾಡಲ್ಲ.
ಹಾ, 100, 120, 120 ಹೋಗುದಾ?
ಅಷ್ಟು 120 ಹೋಗುತ್ತೆ. ಮಾಡ್ಲಿಕ್ಕೆ ಬೇಕಾದ್ರೆ ಮಾಡ್ಬೋದು.
ಹಾ ಹಾ ಹಾ,
100 ಜಾಸ್ತಿಯಾಗಿ 100 ಇಡ್ತಾರೆ.
ಅಷ್ಟೇ ಇಡ್ತಾರೆ ಅಲ್ಲ?
ನಮ್ದು ಇವಾಗ 80 ಇರುದು.
80. ಇದು ಶೋರೂಮ್ನಿಂದ.
ಶೋರೂಮ್ ಇಂದಾನೆ ಬಂದದ್ದು 80 ಅಂತ.
ಹಾ, ಓಕೆ ಸರ್, ಭಾರತ್ ಬೆಂಜಿನ ಒಂದು ಸ್ಟೇರಿಂಗ್ ನೋಡಿದ್ರೆ ಖುಷಿ ಆಗುತ್ತೆ ತುಂಬಾನೇ.
ಸ್ಟೇರಿಂಗ್ ಖುಷಿ ಆಗುತ್ತೆ. ಹೌದೌದೌದು ಹೌದೌದೌದೌದು.
ಸ್ವಲ್ಪ ಕಾರಲ್ಲಿ ಕೂತ ಹಾಗೆ ಆಗ್ತದೆ, ಎಲ್ಲ ಕ್ರೂಸ್ ಕಂಟ್ರೋಲ್ ಇದೆ ಸರ್.
ಕ್ರೂಸ್ ಕಂಟ್ರೋಲ್ ಇದೆ ಇದರಲ್ಲಿ.
ಅದೇ ಏನೆಲ್ಲ ಬರುತ್ತೆ ಸರ್ ಕ್ರೂಸ್ ಕಂಟ್ರೋಲ್ ಅಲ್ಲಿ?
ಕ್ರೂಸ್ ಕಂಟ್ರೋಲ್ ಅಂದ್ರೆ ನಿಮ್ಗೆ ಎಕ್ಸಲೇಟರ್ ಒಂದು 70ರಲ್ಲಿ ಇಟ್ರೆ, ಬಟನ್ ಒತ್ತಿದ್ದು ಕ್ರೂಸ್ ಕಂಟ್ರೋಲ್ ಒತ್ತಿದ್ರೆ ನಿಮ್ದು ಲಾಕ್ ಆಗುತ್ತೆ ಆಟೋಮೆಟಿಕ್.
ಓಕೆ, ಹಾ ಹಾ, ಹೌದಾ?
ಆಟೋಮೆಟಿಕ್ ಲಾಕ್ ಆಗುತ್ತೆ.
ಓಕೆ,
ಅದೇ ಸ್ಪೀಡಲ್ಲಿ ಹೋಗ್ತಾ ಇರುತ್ತೆ, ನಾವು ಎಕ್ಸಲೇಟರ್ ಏನು ಮುಟ್ಲಿಕ್ಕಿಲ್ಲ.
ಹಾ, ಓಕೆ. ಇವಾಗ ನೀವು ಇವಾಗ ಒಂದು 80ರಲ್ಲಿ ಹೋಗ್ತಾ ಇದ್ರಿ.
80ರಲ್ಲಿ ಹೋಗುವಾಗ ಕ್ರೂಸರ್ ಆನ್ ಮಾಡಿದ್ರೆ ಆಯ್ತು.
ಹಾ, ಓಕೆ,
ಅದು ಆನ್ ಮಾಡಿ ಎಕ್ಸಲೇಟರ್ ಮುಟ್ಲಿಕ್ಕೆ ಏನಿಲ್ಲ, ಏನ್ ಮುಟ್ಲಿಕ್ಕಿಲ್ಲ, ಕಾಲ್ ತೆಗೆದ್ರೆ ಆಯ್ತು, ಅದೇ ಹೋಗ್ತಾ ಇರುತ್ತೆ.
ಕಾಲ್ ತೆಗೆದ್ರೆ ಆಯ್ತು ಆಕ್ಸಿಲೇಟರ್ ಇಂದ. ಓ
ನಮ್ಗೆ ಬೇಡ ಅಂತ ಹೇಳಿದ್ರೆ ಒಂದು ಬ್ರೇಕ್ ಹಿಡಿದ್ರೆ ಆಯ್ತು. ಇಲ್ಲಿ ಒಂದು ಆಫ್ ಬಟನ್ ಇದೆ, ಇಲ್ಲಿ ಒಂದು ಆಫ್ ಬಟನ್ ಇದೆ, ಅದು ಪ್ರೆಸ್ ಮಾಡಿದ್ರೆ ಆಯ್ತು.
ಓಕೆ ಓಕೆ, ಹಾ
ಇಲ್ಲಾಂದ್ರೆ ಗೇರ್ ಚೇಂಜ್ ಮಾಡ್ಬೋದು. ಕ್ಲಚ್ ಹಿಡಿದ್ರೂ ಕ್ರೂಸರ್ ಆಫ್ ಆಗುತ್ತೆ.
ಹಾ, ಕ್ರೂಸರ್ ಅಲ್ಲ, ಇದು ಸ್ವಲ್ಪ ನಿಮ್ಗೆ ಈ ಸ್ಟ್ರೇಟ್ ರೋಡಿಗೆಲ್ಲ ಒಳ್ಳೇದು ಸರ್.
ಆಫ್ ಆಗುತ್ತೆ. ಸ್ಟ್ರೈಟ್ ರೋಡ್.
ನೀವು ಇದು ಎಲ್ಲಿ ಅಪ್ಲೈ ಮಾಡ್ತೀರಾ ಇದು?
ನಾನು ಹಾಸನ ಪಾಸ್ ಆದ್ಮೇಲೆ, ಹಾಸನ ಪಾಸ್
ಓಹೋ, ಒಳ್ಳೇದಲ್ವಾ? ಅವಾಗ ನಿಮ್ಗೆ ಬರೀ ಬ್ರೇಕಿನ ಮೇಲೆ ಮಾತ್ರ.
ಬ್ರೇಕ್ ಹೊಡಿದ್ರು ಕ್ರೂಸರ್ ಆಫ್ ಆಗುತ್ತೆ, ಆಫ್ ಆಗುತ್ತೆ.
ಹಾ, ಬ್ರೇಕ್ ಸ್ವಲ್ಪ ಹೊಡೆದ್ರು ಆಫ್ ಆಗುತ್ತೆ. ಹಾ, ಮತ್ತೆ ನೀವು ಗೇರ್ ಅಲ್ಲೇ ಚೇಂಜ್ ಮಾಡ್ಬೇಕು.
ಗೇರ್ ಚೇಂಜ್ ಮಾಡ್ಬೇಕು.
ಓಕೆ ಸರ್, ಒಳ್ಳೆ ಇದೊಂದು ಅಲ್ವಾ ಸರ್?
ಭಾರಿ ಖುಷಿ ಆಗುತ್ತೆ.
ಬೇರೆ ಏನಿದೆ ಸರ್ ಇದರಲ್ಲಿ?
ಮತ್ತೆ ಇದರಲ್ಲಿ ಮುಂಚೆದು ಡಿಸ್ಪ್ಲೇ ಅಲ್ಲೆಲ್ಲ ಇಲ್ಲಿ ಬಟನ್ ಸಿಸ್ಟಮ್ ಬರುತ್ತೆ, ಆಫ್ ಆನ್ ಇದು ಚೇಂಜ್ ಮಾಡ್ಲಿಕ್ಕೆಲ್ಲ.
ಓಕೆ ಓಕೆ,
ಈಗ ಅದ್ರಲ್ಲೆಲ್ಲ ಇದರಲ್ಲಿ ಬರುತ್ತೆ ನೋಡಿ, ಇಲ್ಲಿ ಬಟನ್ ಒತ್ತದೆ ಕಿಲೋಮೀಟರ್ ತೋರಿಸುತ್ತೆ, ಮತ್ತೆ ಇದು ಎಷ್ಟು ಕಿಲೋಮೀಟರ್ ಆಗಿದೆ ಎಲ್ಲ ತೋರಿಸ್ತದೆ ನೋಡಿ.
ಹಾ, ಓ ಹಾ, ಟೈಮು, ಫ್ಯೂಲು, ಇನ್ನು ಎಷ್ಟು ಓಡಿಸ್ಬೋದು ಅಂತ ಎಲ್ಲ ಬರುತ್ತೆ.
ಎಷ್ಟು ಎಷ್ಟು ಓಡಿಸ್ಬೋದು ಎಲ್ಲ ತೋರಿಸಿದೆ. ಎಲ್ಲ ತೋರಿಸ್ತದೆ. ಮತ್ತೆ ಇದು ಆ್ಯಡ್ ಬ್ಲೂ, ಇದು ಫುಲ್ ಮಾಡಿದ್ದೇನೆ, ಅದು ತೋರಿಸ್ತದೆ.
ಓಕೆ ಓಕೆ
ಫುಲ್ ಎಲ್ಲ ಎಲ್ಲ ಗೊತ್ತಾಗುತ್ತೆ, ಕಿಲೋಮೀಟರ್ ಎಷ್ಟು ಮೈಲೇಜ್ ಸಿಗುತ್ತೆ ಎಲ್ಲ ಗೊತ್ತಾಗುತ್ತೆ.
ಅಲ್ವಾ? Okay sir, Bharat Benz compare ಮಾಡಿದ್ರೆ ಸ್ವಲ್ಪ ಕಾಸ್ಟ್ಲಿ ಅಲ್ಲ ಲೈಲ್ಯಾಂಡ್ಗಿಂತ?
ಹೌದು, ಲೈಲ್ಯಾಂಡ್ಗಿಂತ ಜಾಸ್ತಿ. ಇದರಲ್ಲಿ ರಿಟರ್ನ್ ಬ್ರೇಕ್ ಇದೆ ಇಲ್ಲಿ ಈ ಕಡೆ.
ಓಕೆ
ಇದು ಹೆಡ್ಲೈಟ್, ಇದು ಡಿಮ್ ಡಿಪ್ಪರ್, ಇದು ವೈಪರ್.
ಓಕೆ ಓಕೆ ಹ್ಮ್
ಇದು ಘಾಟ್ ಸೆಕ್ಷನ್ ಅಲ್ಲೆಲ್ಲ ರಿಟರ್ನ್ ಬ್ರೇಕ್ ಆನ್ ಮಾಡಿದ್ರೆ ಆಯ್ತು.
ಹಾ
First engine brake, second retarder start ಆಗುತ್ತೆ.
ಹ್ಮ್ ಓಕೆ.
ರಿಟರ್ಡರ್ ಆನ್ ಮಾಡಿದ್ರೆ ನಮ್ಗೆ ಏನು ಘಾಟ್ ಸೆಕ್ಷನ್ ಅಲ್ಲಿ ಜಾಸ್ತಿ ಏನು ಬ್ರೇಕ್ ಹೊಡಿಲಿಕ್ಕಿಲ್ಲ, ಅದೇ ಕಂಟ್ರೋಲ್ ಮಾಡ್ತದೆ.
ಓ ಅಲ್ವಾ, ಒಳ್ಳೇದದು.
5 ಇದೆ, 5 ಸ್ಟೆಪ್ ಇದೆ. ಫುಲ್ 5ಕ್ಕೆ ಇಟ್ಟರೆ ಫುಲ್ ಸ್ಲೋ ಆಗುತ್ತೆ ಗಾಡಿ, ಫುಲ್ ಸ್ಲೋ ಆಗುತ್ತೆ.
ಓಕೆ ಹಾ ಓಕೆ. ಅಂದ್ರೆ ಇದು ಇಂಜಿನಿಗೆ ಬ್ರೇಕ್.
ರಿಟರ್ಡರ್ ಬ್ರೇಕ್ ಅಂತ ಇಂಜಿನ್ ಫಸ್ಟ್ ಇದೆ, ಸೆಕೆಂಡ್ ಇದು ರಿಟರ್ಡರ್ ಬ್ರೇಕ್ ಬರುತ್ತೆ.
ಹಾ ಓಕೆ ಓಕೆ. ಹಾ ಓಕೆ, ಇದು ಸ್ವಲ್ಪ ಒಳ್ಳೇದಲ್ವಾ ನಿಮ್ಗೆ?
ಒಳ್ಳೇದು ಒಳ್ಳೇದು.
ಯಾಕೆ ಹೇಳಿದ್ರೆ ಈ ಸಡನ್ ಎಲ್ಲ ಯಾರಾದ್ರೂ ಎಲ್ಲ ಅಡ್ಡ ಬಂದ್ರೆ ನೀವು ಯೂಸ್ ಮಾಡ್ತೀರಾ ಸರ್ ಅದು?
ಅಡ್ಡ ಬಂದ್ರೆ ದಪ್ಪ ಇಳಿಬೋದು. ಇಲ್ಲಿ ನಾನು ಘಾಟ್ ಸೆಕ್ಷನ್ ಅಲ್ಲಿ ಮಾತ್ರ ಸೆಕೆಂಡ್ ಅಲ್ಲಿ ಇಟ್ಟು ಬಿಡೋದು ಘಾಟ್ ಸೆಕ್ಷನ್.
ಘಾಟ್ ಸೆಕ್ಷನ್ ಅಲ್ಲಿ ಮಾಡ್ತಾರೆ. ಸೆಕೆಂಡ್ ಅಲ್ಲಿ. ಓಕೆ ಸರ್, ಘಾಟ್ ಸೆಕ್ಷನ್ ಅಲ್ಲಿ ಇಳಿಬೇಕಾದ್ರೆ ಹೆಚ್ಚಾಗಿ ಕೆಲವರು ಬ್ರೇಕ್ ಅನ್ನು ಅಪ್ಲೈ ಮಾಡಬಾರ್ದು ಅಂತ ಹೇಳ್ತಾರೆ ಸರ್, ಯಾಕೆ ಸರ್ ಅದು?
ಮಾಡಬಾರದು ಮಾಡಬಾರದು. ಅದಂದ್ರೆ ವೀಲ್ ಬಿಸಿ ಆಗುತ್ತೆ, ಬ್ಯಾಕ್ ವೀಲ್ ಬಿಸಿ ಆಗ್ತದೆ, ಹೇಳಲಿಕ್ಕಾಗಲ್ಲ, ಫೈರ್ ಆಗುತ್ತೆ ಬಿಸಿಯಾಗಿ ಜಾಸ್ತಿ.
ಓಕೆ. ಹಾ ಹಾ ಓ
ಬಸ್ಸಲ್ಲಿ ಏನು ಅಷ್ಟು ಬ್ರೇಕ್ ಯೂಸ್ ಮಾಡಲ್ಲ, ಲಾರಿಯಲ್ಲೆಲ್ಲ ಜಾಸ್ತಿ ಬ್ರೇಕ್ ಯೂಸ್ ಮಾಡಿದ್ರೆ ಲೋಡ್ ಗಾಡಿ ಎಲ್ಲ
ಓಕೆ. ಹಾ ಓಕೆ. ಮತ್ತೆ ವ್ಯಾಕಮ್ ಎಲ್ಲ ಕಡಿಮೆ ಆಗ್ತದೆ.
ವ್ಯಾಕಮ್ ಡೌನ್ ಆಗುತ್ತೆ.
ವ್ಯಾಕಮ್ ಡೌನ್ ಆದ್ರೆ ಸಹ ಗೊತ್ತಾಗ್ತದಲ್ಲ?
ವ್ಯಾಕಮ್ ಡೌನ್ ಆಗಿದೆ BS4 ಅಲ್ಲಿ ಎಲ್ಲ ಗೊತ್ತಾಗುತ್ತೆ, BS2 ಅಲ್ಲಿ BS3 ಅಲ್ಲೆಲ್ಲ ಗೊತ್ತಾಗಲ್ಲ.
ಓಕೆ.
ಅದರಲ್ಲಿ BS4 ಅಲ್ಲಿ BS6 ಅಲ್ಲಿ ಸೌಂಡ್ ಬರುತ್ತೆ, ಸೈರನ್ ಹೊಡೆಯುತ್ತೆ.
ಅದ್ರಲ್ಲೆಲ್ಲ ಗೊತ್ತ. ಹಾ, ಸೌಂಡ್ ಬರುತ್ತೆ. ಹಾ, ಸೈರನ್ ಹೊಡೆಯುತ್ತೆ ಹಾಗೆ. ಎಸ್ ಸರ್, ಒಳ್ಳೆಯ ಒಂದು ಇನ್ಫಾರ್ಮೇಶನ್ ಅನ್ನು ಕೊಟ್ರಿ.
ಒಳ್ಳೆ
ಫೈನಲ್ ಆಗಿ ನಮ್ಮ ಒಂದು Madhan Manipal YouTube ಚಾನಲ್ಗೆ ಏನ್ ಹೇಳ್ತೀರಾ ಸರ್?
ಬಾರಿ ತುಂಬಾ ಖುಷಿ ಆಯ್ತು ವಿಡಿಯೋ ಮಾಡಿದ್ರೆ. ಮತ್ತೆ ಎಲ್ಲ ನಿಮ್ದು ವಿಡಿಯೋಸ್ ನೋಡ್ತಾ ಇರ್ತೇನೆ, ತುಂಬಾ ನೋಡಿದ್ದೇನೆ, ಎಲ್ಲಾ ಗಾಡಿಯಲ್ಲಿ ನೋಡಿದ್ದೇನೆ.
Wow, thank you. <laughs>
ನಮ್ದು ಭಾರತಿಯಲ್ಲಿ ನೀವು ಮಾಡಿದ್ದನ್ನು ನೋಡಿದ್ದೇನೆ ನಾನು, ಬಾರಿ ತುಂಬಾ ಖುಷಿಯಾಗಿದೆ ನಿಮ್ದು, ತುಂಬಾ thanks.
Yes, ಹೌದು ಸರ್. Okay sir, welcome. ನಮ್ದು ಏನಂತ ಹೇಳಿದ್ರೆ, ನೀವು ಬಂದ ತಕ್ಷಣ ಹೇಳಿದ್ರಿ ವಾ Madhan Manipal, ತುಂಬಾ ಖುಷಿ ಆಯ್ತು ನಿಮ್ಮನ್ನ ನೋಡಿ ಅಂತ.
<laughs>
ಸರ್, ನನ್ಗೆ ಸಹ ತುಂಬಾ ಖುಷಿ ಆಯ್ತು. ನಿಮ್ಮಂತ ಒಂದು ಡ್ರೈವರ್ಸ್ ನವರು ಎಷ್ಟು ನನ್ಗೆ ಒಂದು ಆಸೆ ಮಾಡ್ತಾರೆ ಅಂತ ಹೇಳಿದ್ರೆ ನಾವು ಹೋಗುವಾಗ್ಲೇ ಗೊತ್ತಾಗ್ತದೆ.
ಹೌದು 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 ಹೌದು
ನಮ್ಮ ಒಂದು ಪ್ರೀತಿ ಇದೇ ತರ ಇರ್ಲಿ ಸರ್.
ಹೌದು ಹೌದು, thank you sir.
ಹಾಗೆ ನಮ್ಮ ಚಾನಲ್ ಅನ್ನು ನೋಡ್ತಾ ಇರಿ.
Okay,
ನಾವು ಒಂದು ಒಳ್ಳೆ ಇನ್ಫಾರ್ಮೇಶನ್ ಅನ್ನು ಇನ್ನೂ ಸಹ ನಮ್ಮ ಚಾನಲ್ ಅಲ್ಲಿ ಕೊಡ್ತಾ ಇರ್ತೇವೆ.
ಯಾವಾಗಲೂ ನೋಡ್ತಾ ಇರ್ತೇನೆ, ಡೈಲಿ ನೋಡ್ತೇನೆ. <laughs>
Thank you sir, thank you so much sir.
Okay sir, thank you sir.